ಎಲ್ಲರೂ ಹೇಳ್ತಾರೆ ಗಂಡ ಹೆಂಡತಿ ನಂಟು ಬ್ರಹ್ಮ ಹಾಕಿದ ಗಂಟು ಅಂತ. ಬ್ರಹ್ಮನೇ ಗಂಡ ಹೆಂಡ್ತಿನ ನಂಟು ಹಾಕಿದ್ದಾನೆ ಅಂದಮೇಲೆ ನಾವು ಮೇಲೇನೆ ಇರಬೇಕು, ಕೆಳಗೆ ಬರೋದು ಯಾಕೆ? ಮೇಲೇನೆ ಇದ್ದು ಅಲ್ಲೇ ಫೈಟ್ ಮಾಡ್ತೀನಿ, ಅಲ್ಲೇ ಪ್ರಾಣ ತಿಂತೀನಿ, ಅಲ್ಲೇ ಜೀವ ಹಿಂಡು ಬಿಡ್ತೀನಿ, ಹಾಗೆ ಮಾಡ್ತೀನಿ. ಆದರೆ ಈ ಒಡವೆ ಮತ್ತು ಸೀರೆ ಆಮೇಲೆ ಎಲ್ಲ ಶಾಪಿಂಗ್ ಮಾಡಬೇಕು ಅಂದರೆ ಕೆಳಗೆ ಬರಲೇಬೇಕಲ್ವಾ? ಯಾಕೆಂದರೆ ನೆಂಟರನ್ನೆಲ್ಲ ಉರ್ಸ್ಬೇಕಲ್ಲ. ಅಲ್ಲಿ ಫೈಟ್ ಮಾಡಲಾ, ಇಲ್ಲಿ ಫೈಟ್ ಮಾಡಲಾ? ನನ್ನ ಗಂಡನ ಜೊತೆ ನಾನು ಫೈಟ್ ಮಾಡೋದು ಕನ್ಫ್ಯೂಸ್ ಆಗ್ತಾಯಿದೆ. ನೀವೇನು ಹೇಳ್ತೀರಾ? ನಾನು ಮೇಲ್ಗಡೆ ಫೈಟ್ ಮಾಡಲಾ, ಕೆಳಗಡೆ ಫೈಟ್ ಮಾಡಲಾ? ಅದೇ ರೀ, ನಮ್ಮ ಗಂಡನ ಜೊತೆಲಿ, ನಿಮ್ಮ ಜೊತೆಗಲ್ಲ.